ಸಾವಿರ ಜನ್ಮವೇ ಬಂದರೂ ಬರಲಿ, ಕನ್ನಡವೇ ನನ್ನ ಉಸಿರಾಗಿರಲಿ. ಸಿರಿಗನ್ನಡವೇ ನನ್ನ ಉಸಿರಾಗಿರಲಿ. ಸ್ವರ್ಗಲೋಕವೇ ಕೊಟ್ಟರೂ ಬೇಕಾಗಿಲ್ಲ, ಕನ್ನಡ ಮರೆತೆಂದು ಬದುಕುವುದಿಲ್ಲ. ನನ್ನ ತಾಯಿಯ ಆಣೆ, ತಂದೆಯ ಆಣೆ, ನಂಜನಗೂಡಿನ ನಂಜುಂಡನಾಣೆ.
ನಾನೇ ರಾಜಕುಮಾರ, ಕನ್ನಡ ತಾಯಿಯ ಪ್ರೇಮದ ಕುವರ. ಅನೀತಿ ಅಳಿಸಿ ನ್ಯಾಯವ ಉಳಿಸಿ ಶಾಂತಿಯ ನೆಲೆಸಲು ಬಂದ ಕಿಶೋರ ರಾಜ್ಕುಮಾರ್. ಕನ್ನಡಿಗರ ಪ್ರೀತಿಯ ವರನಟ, ನಟ ಸಾರ್ವಭೌಮ, ಗಾನಗಂಧರ್ವ, ಕೆಂಟಕಿ ಕರ್ನಲ್, ಡಾಕ್ಟರ್ ನಾಡೋಜ, ಪದ್ಮಭೂಷಣ, ದಾದಾ ಸಾಹೇಬ್ ಫಾಲ್ಕೆ ಪ್ರಶಸ್ತಿ ವಿಜೇತ ಕನ್ನಡಿಗ, ನಮ್ಮೆಲ್ಲರ ಪ್ರೀತಿಯ ಅಣ್ಣ ರಾಜಣ್ಣ. ಸೂರ್ಯ ಚಂದ್ರರು ಇರುವವರೆಗೂ ಅಮರ. ಅಮರ ಕಲಾವಿದ ರಾಜ್ಕುಮಾರ್ ಅವರ ಜನ್ಮದಿನದ ಕ್ಷಣ. ಜಗತ್ತಲ್ಲೇ ಅಭಿಮಾನಿಗಳನ್ನು ದೇವರೆಂದೂ ಕರೆದ ಏಕೈಕ ಕಲಾವಿದ ಡಾಕ್ಟರ್ ರಾಜ್ಕುಮಾರ್. ಅಂತಹ ಕಲಾವಿದನಿಗೆ ಅಭಿಮಾನಿಗಳು ಅಸಂಖ್ಯ, ಅಗಣಿತ. ಅಂತ ಅಭಿಮಾನಿಗಳಲ್ಲಿ ಒಂದಷ್ಟು ಅಭಿಮಾನಿಗಳ ಅಭಿಮಾನದ ನುಡಿಗಳು.
ಆಗ ಆ ಸಿನಿಮಾಗಳ ಸ್ವಾರಸ್ಯಗಳೇ ನಮಗೆ ಮೈದೂಡಿದ್ವು. ಅಲ್ಲಿಂದ ನಾವು ಇಲ್ಲಿ ಮೈಸೂರಿಗೆ ಶ್ರೀರಾಮ ದೇವರ ಒಂದು ವಿಗ್ರಹನ ಕೆತ್ತಿದಂಥ ಯೋಗರಾಜು,
ಶ್ರೀ ಅರುಣ್ ಯೋಗಿರಾಜ್.
ಶ್ರೀ ಅರುಣ್ ಯೋಗರಾಜ್ರವರು, ಅವ್ರನ್ನ ಭೇಟಿಯಾಗಿದ್ವಿ. ಅವರು ಯಾವ ರೀತಿ ನೋಡ್ರಿ ನಮ್ಮ ಮೇಲೆ ಸೂಕ್ಷ್ಮವಾಗಿ ಗಮನ ಹರಿಸಿದ್ದಂದರೆ, ನನ್ನ ಜೋಬಲ್ಲಿ ಮೊಬೈಲ್ ಫೋನ್ ಇತ್ತು, ಅದರಲ್ಲಿ ಅಣ್ಣವರ ಚಿತ್ರ ಇತ್ತು. ಅದನ್ನು ನೋಡ್ಬಿಟ್ಟು ನೀವು ಅಣ್ಣವರ ಅಪ್ಪಟ ಅಭಿಮಾನಿಗಳ ಅಂತ ಕೇಳಿದ್ರು. ನನಗೆ ಒಂಥರ ಇದಾಯಿತು. ನಾವು ಏನು ಹೇಳ್ಕೊಂಡಿಲ್ಲ ಏನಿಲ್ಲ, ತಕ್ಷಣ ಅವ್ರ ಮೊಬೈಲ್ ನೋಡಿ ಆ ಥರ ಹೇಳಿದ್ರಲ್ಲ ಅಂದ್ಬಿಟ್ಟು ಹೌದು ಸ್ವಾಮಿ ಅಂದ್ವಿ. ಅವಾಗ ಅವರು ಒಂದು ಇದು ಹೇಳಕ್ಕೆ ಶುರು ಮಾಡಿದ್ರು ಇತಿಹಾಸನ. ನಮ್ಮ ತಂದೆ ಇವಾಗೂ ಸಹ ರಾತ್ರಿ ಹೊತ್ತು ಅಣ್ಣವರ ಸಿನಿಮಾ ನೋಡದೆ ಮಲಗೋದಿಲ್ಲ. ನಾವು ಸಹ ಈ ದೇವರ ಅಭಿಮಾನಿ ಮತ್ತು ರಾಜ್ಕುಮಾರ್ ಅಭಿಮಾನಿ. ಆದ್ದರಿಂದ ನಮಗೂ ದಿನ ಒಂದೊಂದು ರಾಜ್ಕುಮಾರ್ ಸಿನಿಮಾ CDಗಳು ಹಾಕ್ಕೊಂಡು ಪೆನ್ ಡ್ರೈವರಲ್ಲಿ ಹಾಕ್ಕೊಂಡು ನಾವು ನೋಡದೆ ನಾವು ಮಲ್ಕೊಳ್ಳಲ್ಲ. ಆ ರೀತಿ ಸಂಬಂಧ ನಮಗೆ ರಾಜ್ಕುಮಾರ್ ಕಲ್ಪಿಸ್ಕೊಟ್ಟಿದ್ದಾರೆ. ಅವ್ರ ಬಗ್ಗೆ ತುಂಬಾ ವಿಷಯಗಳಿದೆ. ಆವಾಗ ನಾವು ಹೋಗಿದ್ದಿದ್ದು ಸ್ವಲ್ಪ ಹೊತ್ತೇ ನಾವು ಅವ್ರ ಜೊತೆಲಿ ಕಾಲ ಕಳೆದಿದ್ರು ಅವ್ರು ಹೇಳ್ದಂಥ ಮುಖ್ಯ ಮುಖ್ಯವಾದ ವಿಷಯಗಳಂತೂ ನಮಗೆ ತುಂಬಾ ಆಶ್ಚರ್ಯಚಕಿತರಾದರು. ಯಾಕಂದರೆ ಇವರು ಇಷ್ಟೆಲ್ಲ ವಿಗ್ರಹಗಳನ್ನ ಕೆತ್ತನೆ ಕೆಲಸದಲ್ಲಿ ಇರ್ತಾರೆ, ಅಂಥದ್ರಲ್ಲಿ ಇವ್ರಿಗೆ ಆ ಸಮಯ ಸಿಗುತ್ತಾ ಅಂತ ನಾವೊಂದು ಯೋಚನೆ ಮಾಡಿದ್ವಿ. ಆದರೆ ಅವ್ರು ಹೇಳಿದ್ದು ನೋಡಿ ನಮಗೆ ತುಂಬ ಆಶ್ಚರ್ಯ ಆಯಿತು. ಆಮೇಲೆ ರಾಜಾಜಿನಗರದಲ್ಲಿ ನಮಗೆ ರಾಮ್ಕುಮಾರ್ ಪದ್ಮಶ್ರೀ ಅಂತ ದಂಪತಿಗಳು, ಇವತ್ತಿಗೂ ಅವರು ನಮಗೆ ಮಗ ಸೊಸೆ ಮೊಮ್ಮಗಳು ಅಂತಲೇ ನಮ್ಮನ್ನು ನೋಡ್ತಾ ಇದ್ದಾರೆ. ನಾವು ಅಮ್ಮ ಅಪ್ಪಾಜಿನೇ ಅಂತೀವಿ. ಅವರಿಂದ ತುಂಬ ವಿಷಯಗಳು ನಾನು ಕಲ್ತ್ಕೊಂಡೆ. ಏನಪ್ಪ ಅಂದರೆ, ಹಾಲು ಜೇನು ಸಂಸಾರದಲ್ಲಿ ಹೆಂಗಿದೆಯೋ ಅದೇ ರೀತಿ ಇವತ್ತು ಜೀವನ ಸಾಗಿಸ್ತಾ ಇದ್ದಾರೆ. ಅವ್ರ ಬಗ್ಗೆ ನಾವು ಹೇಳ್ಕೊಬೇಕಂದ್ರೆ ನಾವು ಈ ರೀತಿ ಮಾಡೋಕ್ಕಾಗುತ್ತಾ ಅನ್ನೋ ಒಂದು ಆಶ್ಚರ್ಯ ನಮಗೆ ಉಂಟಾಗುತ್ತೆ. ಯಾಕಂದರೆ ಸುಮಾರು 40-41 ವರ್ಷದಿಂದನೂ ಅವ್ರು ಪಡ್ತಾ ಇರೋ ಪಾಡು ಅಷ್ಟಿಷ್ಟಲ್ಲ. ಅವರು ಒಂದು ಬ್ಯಾಂಕು ಎಂಪ್ಲಾಯ್ ಆಗಿ ಅದನ್ನು ರಿಟೈರ್ಮೆಂಟ್ ತಗೊಂಡು ತನ್ನ ಪತ್ನಿಗೋಸ್ಕರ ಇವತ್ತು ಮನೆಯಲ್ಲಿ ಕಾಲ ಕಳೀತಾ ಇದ್ದಾರೆ. ಅವ್ರನ್ನ ಸೇವೆ ಮಾಡ್ಕೊಂಡು, ಆ ತಾಯಿ ಸೇವೆ ಮಾಡ್ಕೊಂಡು ಅವರು ಇವತ್ತಿಗೂ ಅಣ್ಣವರ ಅಭಿಮಾನಿಗಳು. ನೀವು ನಿದ್ದೆ ಕಣ್ಣಲ್ಲಿ ಅರ್ಧ ರಾತ್ರಲ್ಲಿ ಇಂಥ ವಿಷಯ ಕೇಳಿದ್ರೆ ತಟ್ಟಂತ ಹೇಳೋ ಅಂಥ ಮನೋಭಾವ ಅವರಲ್ಲಿದೆ. ಪ್ರತಿಯೊಂದು ವಿಷಯಗಳು ಸಹ ಅವ್ರಿಗೆ ಗೊತ್ತು. ಅವರಿಂದ ನಮಗೂ ಎಷ್ಟೋ ವಿಷಯಗಳನ್ನು ಸಹ ನಾವು ಅಪ್ಪಟವಾಗಿ ನಾವು ತಿಳ್ಕೊಂಡ್ವಿ. ಇನ್ನು ನಾವು ಕಲಿಯೋಕ್ಕೆ ಮುಂಚೆ ನಮ್ಗೆ ಇವಾಗಾದರೂ ಒಂದು ಇಂಟರ್ನೆಟಲ್ಲಿ ಹೊಡೆದ್ರೆ ಎಂಥವ್ರ ಬಗ್ಗೆನೂ ವಿಷಯ ಬಂದ್ಬಿಡುತ್ತೆ. ಆದರೆ ಮೊದಲೆಲ್ಲ ನಮ್ಗೆ ಆ ರೀತಿ ಇರಲಿಲ್ಲ. ಯಾರನ್ನ ಸ್ನೇಹಿತರು ಪುಸ್ತಕದಲ್ಲಿ ಬರೆದಿರೋದು, ಪೇಪರಲ್ಲಿ ಬಂದಿರೋದು, ಇಲ್ಲ ಯಾರಾದರೂ ನಿಜವಾದ ಹೇಳೋದು, ಆ ರೀತಿ ನಾವು ಮಾಡ್ತಾಯಿದ್ವಿ. ಆದರೆ ನಮ್ಮ ರಾಮ್ಕುಮಾರ್ ಅಪ್ಪಾಜಿಯವರು ಹೇಳೋವಂಥ ವಿಷಯಗಳು ಮತ್ತು ಅವ್ರ ಶೇಖರಣೆ ಇಟ್ಟಂಥ ಒಂದು ವಿಷಯಗಳು ತುಂಬಾ ಇದೆ. ಅವ್ರ ಮನೆ ತುಂಬ ಬರೀ ಅಣ್ಣವರ ಒಂದು ಇದೇ ಇದೆ. ಮತ್ತು ಇನ್ನು ಅಷ್ಟೇ ಅಲ್ಲ, ಅವರ ಅಣ್ಣವರ ಒಡನಾಡಿಗಳು ಸಹ. ನಾವು ಇದನ್ನು ಇನ್ನು ಮುಂದಕ್ಕೆ ಅವ್ರ ಬಾಯಲ್ಲೇ ತುಂಬ ವಿಷಯಗಳನ್ನ ಕೇಳಿ ತಿಳ್ಕೊಳ್ಳೋ ಅಂಥ ಒಂದು ಕಾರ್ಯ ಮಾಡಬೇಕಾಗಿದೆ.
ಕನ್ನಡ ಸವಿನುಡಿಯೋ, ಜೇನಿನ ಹೊಳೆಯೋ, ಹಾಲಿನ ಮಳೆಯೋ, ಸುದೆಯೋ ಕನ್ನಡ ಸವಿನುಡಿಯೋ, ವಾಣಿಯ ವೀಣೆಯ ಸ್ವರ ಮಾಧುರ್ಯವೋ, ಸುಮಧುರ ಸುಂದರ ನುಡಿಯೋ, ಆ ಜೇನಿನ ಹೊಳೆಯೋ, ಹಾಲಿನ ಮಳೆಯೋ, ಸುದೆಯೋ ಕನ್ನಡ ಸವಿನುಡಿಯೋ. ಕವಿನುಡಿ ಕೋಗಿಲೆ ಹಾಡಿದ ಹಾಗೆ, ದಪದ ರಿಸರಿ ಗಾಪದ ಸರಿದ ಸವಿನುಡಿ ತಣ್ಣನೆ ಗಾಳಿಯ ಹಾಗೆ, ಕವಿನುಡಿ ಕೋಗಿಲೆ ಹಾಡಿದ ಹಾಗೆ, ಸವಿನುಡಿ ತಣ್ಣನೆ ಗಾಳಿಯ ಹಾಗೆ, ಒಲವಿನ ಮಾತುಗಳಾಡುತ್ತಲಿರಲು ಮಲ್ಲಿಗೆ ಹೂಗಳು ಅರಳಿದ ಹಾಗೆ, ಮಕ್ಕಳು ನುಡಿದರೆ ಸಕ್ಕರೆಯಂತೆ, ಅಕ್ಕರ ನುಡಿಗಳು ಮುತ್ತುಗಳಂತೆ, ಪ್ರೀತಿಯ ನೀತಿಯ ಮಾತುಗಳೆಲ್ಲ ಸುಮಧುರ ಸುಂದರ ನುಡಿಯೋ, ಆ ಜೇನಿನ ಹೊಳೆಯೋ, ಹಾಲಿನ ಮಳೆಯೋ, ಸುದೆಯೋ ಕನ್ನಡ ಸವಿನುಡಿಯೋ. ಆ ಕುಮಾರ ವ್ಯಾಸನ ಕಾವ್ಯದ ಚಂದ, ಕವಿ ಸರ್ವಜ್ಞರ ಪದಗಳ ಅಂದ, ಕುಮಾರ ವ್ಯಾಸನ ಕಾವ್ಯದ ಚಂದ, ಕವಿ ಸರ್ವಜ್ಞರ ಪದಗಳ ಅಂದ, ದಾಸರು ಶರಣರು ನಾಡಿಗೆ ನೀಡಿದ ಭಕ್ತಿಯ ಗೀತೆಗಳ ಪರಮಾನಂದ, ರನ್ನನು ರಚಿಸಿದ ಹೊನ್ನಿನ ನುಡಿಯು, ಪಂಪನು ಹಾಡಿದ ಚಿನ್ನದ ನುಡಿಯು, ಕನ್ನಡ ತಾಯಿಯು ನೀಡಿದ ವರವು ಸುಮಧುರ ಸುಂದರ ನುಡಿಯೋ, ಆ ಜೇನಿನ ಹೊಳೆಯೋ, ಹಾಲಿನ ಮಳೆಯೋ, ಸುದೆಯೋ ಕನ್ನಡ ಸವಿನುಡಿಯೋ, ವಾಣಿಯ ವೀಣೆಯ ಸ್ವರ ಮಾಧುರ್ಯವೋ, ಸುಮಧುರ ಸುಂದರ ನುಡಿಯೋ, ಆ ಜೇನಿನ ಹೊಳೆಯೋ, ಹಾಲಿನ ಮಳೆಯೋ, ಸುದೆಯೋ ಕನ್ನಡ ಸವಿನುಡಿಯೋ, ಸುದೆಯೋ ಕನ್ನಡ ಸವಿನುಡಿಯೋ.
ಬಾಡಿ ಹೋದ ಬಳ್ಳಿಯಿಂದ ಹೂವರಳಬಲ್ಲದೆ, ಬಾಡಿ ಹೋದ ಬಳ್ಳಿಯಿಂದ ಹೂವರಳಬಲ್ಲದೆ, ತಂತಿ ಹರಿದ ವೀಣೆಯಿಂದ ನಾದ ಹರಿಯಬಲ್ಲದೆ, ಮನಸ್ಸು ಕಂಡ ಆಸೆಯೆಲ್ಲ ಕನಸಿನಂತೆ ಕರಗಿತಲ್ಲ, ಉಲ್ಲಾಸ ಎನ್ನೆಲ್ಲಿದೆ? ಬಾಡಿ ಹೋದ ಬಳ್ಳಿಯಿಂದ ಹೂವರಳಬಲ್ಲದೆ. ಹಣತೆಯಲ್ಲಿ ದೀಪವುರಿಯೇ ಬೆಳಕಿನಲ್ಲಿ ಬಾಳುವೆ, ಹಣತೆಯಲ್ಲಿ ದೀಪವುರಿಯೇ ಬೆಳಕಿನಲ್ಲಿ ಬಾಳುವೆ, ದರೆಯ ಹತ್ತಿ ಉರಿಯುವಾಗ ಬದುಕಲೆಲ್ಲಿ ಓಡುವೆ, ದರೆಯ ಹತ್ತಿ ಉರಿಯುವಾಗ ಬದುಕಲೆಲ್ಲಿ ಓಡುವೆ, ಬಾಡಿ ಹೋದ ಬಳ್ಳಿಯಿಂದ ಹೂವರಳಬಲ್ಲದೆ. ನೀರಿನಲ್ಲಿ ದೋಣಿ ಮುಳುಗಿ ಈಜಿದಡವ ಸೇರುವೆ, ನೀರಿನಲ್ಲಿ ದೋಣಿ ಮುಳುಗಿ ಈಜಿದಡವ ಸೇರುವೆ, ಸುಳಿಗೆ ದೋಣಿ ಸಿಲುಕಿದಾಗ ಬದುಕಿ ಬರಲು ಸಾಧ್ಯವೇ, ಸುಳಿಗೆ ದೋಣಿ ಸಿಲುಕಿದಾಗ ಬದುಕಿ ಬರಲು ಸಾಧ್ಯವೇ, ಬಾಳ ಪಗಡೆ ಆಟದಲ್ಲಿ ಬರಿಯ ಕಾಯಿಯೆಲ್ಲರೂ, ನಡೆಸುವಾತ ಬೇರೆ ಅವನ ಇಚ್ಛೆಯಾರು ಬಲ್ಲರು, ಬಾಡಿ ಹೋದ ಬಳ್ಳಿಯಿಂದ ಹೂವರಳಬಲ್ಲದೆ, ತಂತಿ ಹರಿದ ವೀಣೆಯಿಂದ ನಾದರಿಯಬಲ್ಲದೆ.
ಎಲ್ಲರಿಗೂ ತಿಳಿಸಿರ್ತಕ್ಕಂಥ ಒಂದು ವಿಚಾರ ಏನಪ್ಪ ಅಂತಂದರೆ, ನಾವು ನಮಗೆ ಬುದ್ಧಿ ತಿಳಿದ ವಯಸ್ಸಿನಿಂದ, ಅಂದರೆ ಒಂದು ಎಕ್ಸಾಂಪಲ್ ಒಂದು ಮಿಡ್ಲ್ ಸ್ಕೂಲ್ನಿಂದ ಇವತ್ತಿನವರೆಗೆ, ಅಂದರೆ ಈಗ ನನಗೆ 59 ಆಗಿ 60ನೇ ವರ್ಷ ಬರ್ತಾಯಿದೆ. ಈ 1994ರಲ್ಲಿ ಮೈಸೂರಿನಲ್ಲಿ ನನ್ನ ವಿವಾಹ ಆಯಿತು. ನಾನು ಸಹ ಚಿಕ್ಕದಾಗಿ ಸಣ್ಣದಾಗಿ ಒಂದು ಶಾಮಿಯಾನದಲ್ಲಿ ನನ್ನ ಮದುವೆಯನ್ನು ಮಾಡಿಕೊಂಡಂತ ಬಂದಂಥವನು, ಸರಳ ಜೀವನಕ್ಕೆ ಇಷ್ಟಪಟ್ಟಂಥವನು. ಹಾಗಾಗಿ ಅವತ್ತಿನಿಂದ ಇವತ್ತಿನವರೆಗೆ ನಾನು ಸುಮಾರು 40 ವರ್ಷದಿಂದ ಈ ದೇವರ ಕೈಂಕರ್ಯದಲ್ಲಿ ಭಾಗಿಯಾಗಿದ್ದೇನೆ. ಇದರ ಮಧ್ಯದಲ್ಲಿ, ನನ್ನ ಓದಿನ ಮಧ್ಯದಲ್ಲಿ, ನನ್ನ ಮನೆಯ ಒಂದು ಸಾಂದರ್ಭಿಕ ಸಂಸಾರದ ಒಂದು ಅಡಚಣೆಗಳು, ಇದೆಲ್ಲದರ ಮಧ್ಯದಲ್ಲಿ ಇಷ್ಟು ಹೊತ್ತು ನಾನು ಹೇಳಿದಂತೆ ನನಗೆ ಇಷ್ಟವಾದಂಥ ಅತೀ ಹಳೆಯದಾದ ಒಂದು ದುಃಖಕರ ಸನ್ನಿವೇಶದ ಸಿನಿಮಾಗಳಾಗಿರ್ಬೋದು, ಸಾಂಸಾರಿಕವಾದ ಒಂದು ಸನ್ನಿವೇಶದ ಸಿನಿಮಾಗಳಾಗಿರ್ಬೋದು, ಈ ದೇವರ ದರ್ಶನವನ್ನು ನಮಗೆ ಭಾಗ್ಯ ರೀತಿಯಲ್ಲಿ ಕೊಡ್ತಕ್ಕಂಥ ಒಂದು ಪೌರಾಣಿಕವಾದ ಚಿತ್ರಗಳಾಗಿರ್ಬೋದು, ಇಂತಹ ಒಂದು ಚಿತ್ರಗಳನ್ನು ಅದರಲ್ಲೂ ಹೆಚ್ಚಾಗಿ ಡಾಕ್ಟರ್ ರಾಜ್ಕುಮಾರ್ ಅವರು ಅಭಿನಯಿಸಿರ್ತಕ್ಕಂಥ ಈ ಒಂದು ಚಿತ್ರದ ದೃಶ್ಯಾವಳಿಗಳನ್ನು, ಆ ದೃಶ್ಯದಲ್ಲಿ ಬರ್ತಕ್ಕಂಥ ಸನ್ನಿವೇಶಗಳನ್ನು, ಆ ಚಿತ್ರದ ಕಥೆಯ ಸಾರಾಂಶಗಳನ್ನು, ಅದರಿಂದ ನಮ್ಮ ಜೀವನಕ್ಕೆ, ನಮ್ಮ ಜೀವನದಲ್ಲಿ ಬರ್ತಕ್ಕಂಥ ಕಷ್ಟ, ಸುಖ, ನೋವು, ನಲಿವು ಇವುಗಳನ್ನು ನಿಭಾಯಿಸಿಕೊಂಡು ಹೋಗತಕ್ಕಂಥ ಶಕ್ತಿ ನಮ್ಮಲ್ಲಿ ಬರಬೇಕು ಅಂತಂದರೆ ನಾವು ಆ ಚಿತ್ರದಲ್ಲಿ ನಾವು ಏನನ್ನು ನಮ್ಮ ಜೀವನಕ್ಕೆ ಅಳವಡಿಸ್ಕೋಬೇಕು ಅನ್ನೋದನ್ನು ನಾವು ಆ ಚಿತ್ರವನ್ನು ನೋಡಿ ಅದರಿಂದ ನಾವು ಕಲಿತು ಅದರಲ್ಲಿ ನಾವು ಇನ್ವಾಲ್ವ್ ಆಗಿ ಆ ಚಿತ್ರದಿಂದ ನಾವು ಕಲಿತು ಅದಕ್ಕೆ ಪ್ರಭಾವಿತರಾಗಿ ಅವರು ಆ ಚಿತ್ರದಲ್ಲಿ ತೋರಿಸತಕ್ಕಂಥ ನಟನೆ, ಅವರ ಸ್ವಭಾವ, ಅವರ ಸನ್ನಿವೇಶ, ಆ ರೀತಿ ಇವುಗಳನ್ನೆಲ್ಲ ನಮ್ಮ ಜೀವನಕ್ಕೆ ಅಳವಡಿಸಿಕೊಂಡು ಅವರಿಂದ ನಾವು ಪ್ರೇರಿತರಾಗಿ ಇವತ್ತಿನವರೆಗೆ ನಮ್ಮ ಒಂದು ಜೀವನದಲ್ಲಿ ಬರ್ತಕ್ಕಂಥ ಎಲ್ಲ ರೀತಿಯ ನೋವು, ನಲಿವು, ಕಷ್ಟ, ಸುಖ ಎಲ್ಲವುಗಳನ್ನು ನಿಭಾಯಿಸಿಕೊಂಡು ಇವತ್ತೂ ಸಹ ನಾವು ಅದೇ ರೀತಿಯಲ್ಲಿ ದೇವರ ಕೈಂಕರ್ಯವನ್ನು ಮಾಡ್ತಾ ನನ್ನ ಗಂಡ, ನನ್ನ ಹೆಂಡತಿ ಮತ್ತು ನನ್ನ ಒಬ್ಬನೇ ಒಬ್ಬ ಮಗ, ಈ ಮೂರೂ ಜನ ನಾವು ಒಂದು ನೆಮ್ಮದಿಯ ಸಹಬಾಳ್ವೆಯನ್ನು ಮಾಡಿಕೊಂಡು ಇವತ್ತೂ ಸಹ ದೇವರ ಸೇವೆಯನ್ನು ಮಾಡ್ತಾ ಕಷ್ಟ ಅಂತ ಬಂದವರಿಗೆ ನಮ್ಮ ಕೈಲಾದಂಥ ಒಂದು ಸಹಾಯವನ್ನು ಮಾಡ್ತಾ ಅವರ ಸೇವೆಯನ್ನು ಮಾಡ್ತಾ ಆ ವಯಸ್ಸಾದವರು ಕಷ್ಟ ಅಂತ ಬಂದಂಥ ಒಂದು ಜನಗಳನ್ನು ಅವರು ಯಾರು ಏನು ಕೀಳು ಜನನ ಮೇಲು ಜನನ ಅನ್ನೋದನ್ನು ಯಾವುದನ್ನು ನಾವು ಲೆಕ್ಕಿಸದೆ ಎಲ್ಲರೂ ನಮ್ಮವರು, ಎಲ್ಲರೂ ನಮ್ಮ ಮನೆಯವರು, ಎಲ್ಲರಿಗೂ ನಮ್ಮ ಸಹಾಯ ಬೇಕು, ಅವರು ಬಂದಾಗ ನಾವು ನಮ್ಮ ಕೈಲಾದನ್ನು ನಾವು ಮಾಡಬೇಕು ಅನ್ನೋಂಥ ಒಂದು ಪ್ರೇರೇಪಣಾ ಭಾವನೆಯನ್ನು ನಾವು ಅಳವಡಿಸಿಕೊಂಡಿರೋದ್ರಿಂದ ಎಲ್ಲರಿಗೂ ನಾವು ಸಾಕಷ್ಟು ರೀತಿಯ ಒಂದು ಸೇವೆಯನ್ನು, ನಮ್ಮ ಕೈಲಾದ ಸೇವೆಯನ್ನು ನಾವು ಮಾಡ್ತಾ ಇವತ್ತೂ ಸಹ ಭಗವಂತನ ಕೃಪೆಯಿಂದ ನಾವು ಒಂದು ನೆಮ್ಮದಿಯ ಒಂದು ಜೀವನವನ್ನು ನಡೆಸ್ತಾ ಇದ್ದೀವಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೇನೆ. ಇದಿಷ್ಟು ನಮ್ಮ ಒಂದು ನೆಮ್ಮದಿ, ಸಂತೋಷ ಜೀವನಕ್ಕೆ ಪ್ರೇರಿತವಾಗಿರುವುದು ಅಂತಂದರೆ ಈ ಒಂದು ನಮ್ಮ ನಟ ಸಾರ್ವಭೌಮರು ನಟಿಸಿರ್ತಕ್ಕಂಥ ಕಪ್ಪು ಹಿಂದಿನ ಕಾಲದ ಬ್ಲ್ಯಾಕ್ ಆ್ಯಂಡ್ ವೈಟ್ ಆಗಿರ್ಬೋದು, ಈಗಿನ ಕಾಲದ ಕಲರ್ಫುಲ್ ಸಿನಿಮಾಗಳಾಗಿರ್ಬೋದು, ಅಪ್ ಟು ನಮ್ಮ ರಾಜ್ಕುಮಾರ್ ಅವರ ಬೇಡರ ಕಣ್ಣಪ್ಪ ಆ ಚಿತ್ರದಿಂದ ಹಿಡಿದು ಕೊನೆಗೆ ಆ ಜೀವನ ಚೈತ್ರದಲ್ಲಿ ಆ ನಾದಮಯ ಅನ್ನತಕ್ಕಂಥ ಒಂದು ಹಾಡಿನ ಸನ್ನಿವೇಶದಲ್ಲಿ ಅವರ ಪರಮಾತ್ಮನನ್ನು ಆಕಾಶದಲ್ಲಿ ಬಾಲಕೃಷ್ಣನನ್ನಾಗಿ ನೋಡಿ ಅವರು ಆನಂದಿಸುತ್ತಾ ಮೈಮರೆತಾರಲ್ಲ, ಅಲ್ಲಿವರೆಗೂ ಸಹ ನಾವು ಅವರ ಒಂದು ಚಿತ್ರದ ಅಭಿನಯದಿಂದ ಪ್ರೇರಿತರಾಗಿ ಅದನ್ನೇ ನಮ್ಮ ಜೀವನಕ್ಕೆ ನಾವು ಅಳವಡಿಸಿಕೊಂಡು ನಾವು ಅವರ ಹಾಕಿಕೊಟ್ಟಂಥ ಒಂದು ಮಾರ್ಗದರ್ಶನ ದಾರಿ ಅಂತ ಹೇಳ್ಬೋದು. ಅವರೇ ನಮಗೆ ಒಂದು ರೀತಿಯಲ್ಲಿ ಗುರು ಅಂತಲೂ ಹೇಳ್ಬೋದು. ಈ ಸಂಸಾರ ಬಂಧನದಿಂದ ನಾವು ಬಿಡುಗಡೆಯಾಗಿ ನೆಮ್ಮದಿಯನ್ನು ಕಾಣೋದಕ್ಕೆ ಒಬ್ಬ ಗುರು ಬೇಕು ಅಂತಾರೆ. ಆ ರೀತಿಯಾದಂಥ ಒಂದು ಗುರು ಅಂತಲೂ ನಾವು ಆ ನಮ್ಮ ರಾಜ್ಕುಮಾರ್ ಅವ್ರನ್ನ ಹೇಳೋದಕ್ಕೆ ಇಷ್ಟಪಡ್ತೇವೆ. ಅವರ ಒಂದು ಆ ಪ್ರೇರೇಪಣೆ, ಆ ಒಂದು ಗುರುಗಳ ನಮ್ಮ ಒಂದು ನಿದರ್ಶನ ಯಾವ ರೀತಿ ನಮಗೆ ಅನುಭವ ಕೊಡ್ತು, ಅದರ ಪ್ರಕಾರವಾಗಿ ಇವತ್ತು ನಾವು ಇಷ್ಟರ ಮಟ್ಟಿಗೆ ನಮ್ಮ ಜೀವನವನ್ನು ಸಾರ್ಥಕಪಡಿಸಿಕೊಂಡು ನಡೆಸ್ತಾ ಇದ್ದೀವಿ ಅನ್ನೋದಕ್ಕೆ ನಾನು ಹೇಳೋದಕ್ಕೆ ಇಷ್ಟಪಡ್ತೇನೆ.
ಅಮ್ಮ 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 ನನ್ನಮ್ಮ, ಅಮ್ಮ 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 ನನ್ನಮ್ಮ. ನಾ ಅಮ್ಮ ಎಂದಾಗ ಏನೋ ಸಂತೋಷವು, ನಾ ಅಮ್ಮ ಎಂದಾಗ ಏನೋ ಸಂತೋಷವು, ನಿನ್ನ ಕಂಡಾಗ ಮನಗೇನೋ ಆನಂದವು. ಅಮ್ಮ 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 ನನ್ನಮ್ಮ. ಹಾಲಿನ ಸುದೆಯೋ ನಿನ್ನಯ ಮನಸ್ಸು, ಜೇನಿನ ಸವಿಯೋ ನಿನ್ನ ಮಾತು. ಹಾಲಿನ ಸುದೆಯೋ ನಿನ್ನಯ ಮನಸ್ಸು, ಜೇನಿನ ಸವಿಯೋ ನಿನ್ನ ಮಾತು. ಪುಣ್ಯದ ಫಲವೋ ದೇವರ ವರೋ, ಸೇವೆಯ ಭಾಗ್ಯ ನನದಾಯ್ತು. ಅಮ್ಮ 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 ನನ್ನಮ್ಮ. ತಾಯಿಯ ಮಮತೆ ಕಂಡ ದೇವನು ಅಡಗಿದನೆಲ್ಲೋ ಮರೆಯಾಗಿ. ತಾಯಿಯ ಮಮತೆ ಕಂಡ ದೇವನು ಅಡಗಿದನೆಲ್ಲೋ ಮರೆಯಾಗಿ. ತಾಯಿಯ ಶಾಂತಿಗೆ ಧರಣಿಯು ನಾಚಿ ಮೌನದೆ ನಿಂತಳು ತಲೆಬಾಗಿ. ಅಮ್ಮ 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 ನನ್ನಮ್ಮ. ನಾ ಅಮ್ಮ ಎಂದಾಗ ಏನೋ ಸಂತೋಷವು, ನಾ ಅಮ್ಮ ಎಂದಾಗ ಏನೋ ಸಂತೋಷವು, ನಿನ್ನ ಕಂಡಾಗ ಮನಗೇನೋ ಆನಂದವು. ಅಮ್ಮ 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 ನನ್ನಮ್ಮ. ಆಕಾಶವೇ ಬೀಳಲಿ ಮೇಲೆ ನಾನೆಂದು ನಿನ್ನವನು, ಭೂಮಿಗೆ ಬಾಯಿ ಬಿಡಲಿ ಇಲ್ಲೇ ನಾನಿನ್ನ ಕೈ ಬಿಡೆನು. ನೀನಿರುವುದೇ ನನಗಾಗಿ, ಈ ಜೀವ ನಿನಗಾಗಿ. ಆಕಾಶವೇ ಬೀಳಲಿ ಮೇಲೆ ನಾನೆಂದು ನಿನ್ನವನು. ಎದರಿಗೆಯ ನೋಟಬೇಕೆ ಒಡನಾಡಿ ನಾನಿರುವೆ, ಹೊಸ ಬಾಳಿನ ಹಾದಿಯಲ್ಲಿ ಜೊತೆಗೂಡಿ ನಾ ಬರುವೆ. ಕಲ್ಲಿರಲಿ ಮುಳ್ಳೇ ಇರಲಿ ನಾ ಮೊದಲು ಮುನ್ನೆಡೆವೆ, ನೀನೆದೆಯ ಇಡುವೆಡೆಯಲ್ಲಿ ಒಲವಿನ ಹೂವಾಗುವೆ. ಈ ಮಾತಿಗೆ ಮನವೇ ಸಾಕ್ಷಿ, ಈ ಭಾಷೆಗೆ ದೇವರೇ ಸಾಕ್ಷಿ. ಇನ್ನಾದರೂ ನನ್ನ ನಂಬಿ ನಗೆಯ ಚೆಲ್ಲು ಚೆಲುವೆ. ಆಕಾಶವೇ ಬೀಳಲಿ ಮೇಲೆ ನಾನೆಂದು ನಿನ್ನವನು, ಭೂಮಿಗೆ ಬಾಯಿ ಬಿಡಲಿ ಇಲ್ಲೇ ನಾನಿನ್ನ ಕೈ ಬಿಡೆನು. ನೀನಿರುವುದೇ ನನಗಾಗಿ, ಈ ಜೀವ ನಿನಗಾಗಿ. ಆಕಾಶವೇ ಬೀಳಲಿ ಮೇಲೆ ನಾನೆಂದು ನಿನ್ನವನು. ಹಸೆಮಣೆಯು ನಮಗೆ ಇಂದು ನಾವು ನಿಂತ ತಾಣವು, ತೂಗಾಡುವ ಹಸಿರೆಲೆಯೇ ಶುಭ ಕೋರುವ ತೋರಣವು. ಹಕ್ಕಿಗಳ ಚಿಲಿಪಿಲಿಗಾನ ಮಂಗಳಕರನಾದವು, ಈ ನದಿಯ ಕಲರವೇ ಮಂತ್ರಗಳ ಘೋಷವು.
ಸಪ್ತಪದಿ ನೆನೆಯಾಯ್ತು, ಸಂಜೆ ರಂಗು ಹಾರತಿಯಾಯ್ತು. ಇಂದೀಗ ಎರಡು ಜೀವ ಬೆರೆತು ಸ್ವರ್ಗವಾಯ್ತು. ಆಕಾಶವೇ ಬೀಳಲಿ ಮೇಲೆ, ನಾನೆಂದು ನಿನ್ನವನು. ಭೂಮಿಯ ಕಾಯ್ಬಿಡಲಿ ಇಲ್ಲೇ, ನಾನಿನ್ನ ಕೈ ಬಿಡೆನು. ನೀನಿರುವುದೇ ನನಗಾಗಿ, ಈ ಜೀವ ನಿನಗಾಗಿ. ಆ ಆ, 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 ಆ.
ಸತ್ಯವಿದು ಕರ್ನಾಟಕ ನಾಡಲು ಎತ್ತಲು ಪುಣ್ಯವು ಬೇಕು. ದೇವರ ದಯೆಯಿಂದಲೇ ಈ ಭಾಗ್ಯವು ದೊರೆತರೆ ಸಾಕು. ಹೈ!
ಆ.